Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ರಥಸಪ್ತಮಿಯ ದಿನದ vlog ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಬೇಗನೆ ಪೂಜೆ ಎಲ್ಲ ಮುಗೀತು. 6 ಗಂಟೆ ಒಳಗೇ ಪೂಜೆ ಎಲ್ಲ ಮುಗೀತು. ಸೂರ್ಯದೇವನಿಗೆ ಇವತ್ತು ಆ್ಯಕ್ಚುಲಿ ನಾವು ಪೂಜೆ ಮಾಡಬೇಕು, ಎಕ್ಕದೆಲೆ ಎಲ್ಲ ತೊಗೊಂಬಂದು. ಏನಂದರೆ ಅದು ಪೂಜಾ ಫಲ ಏನಂತಂದರೆ, ಮನೇಲಿ ನಾವು ಏನು ಅಂದ್ಕೊಂಡಿರ್ತೀವಿ ಕೆಲಸ ಕಾರ್ಯಗಳು ಅದೆಲ್ಲ ಆಗುತ್ತೆ. ಆ್ಯಂಡ್ ನಮ್ಮ ಸುತ್ತಮುತ್ತ ಇರೋ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಇಲ್ಲ ನಮಗೇನಾದರೂ ಒಂದು ಬೇರೆಯವರಿಂದ ನೆಗೆಟಿವ್ ಎನರ್ಜಿ ಪಾಸ್ ಆಗ್ತಿದೆ ಅನ್ನೋದಾಗಿರ್ಬೋದು, ಅದೆಲ್ಲ ದೂರ ಮಾಡೋದಕ್ಕೆ ಈ ಪೂಜೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ನಮಗಂತೂ ಸಿಕ್ಕಾಪಟ್ಟೆ ನೆಗೆಟಿವ್ ಎನರ್ಜಿ ಅಂತೂ ತುಂಬ ಪಾಸ್ ಆಗ್ತಾ ಇರುತ್ತೆ. ಸೊ ನಮಗಷ್ಟು ಒಳ್ಳೆ ಜನಗಳಿದ್ದಾರೆ ಸುತ್ತಮುತ್ತ, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ನೆಗೆಟಿವ್ಗಿಂತ ಪಾಸಿಟಿವ್ ಬಗ್ಗೆ ಯೋಚನೆ ಮಾಡೋದು ನಂಗೆ ತುಂಬ ಖುಷಿ ಆಗುತ್ತೆ. Because ನಮ್ಮನ್ನು ನಾವು ಪಾಸಿಟಿವ್ ಇಟ್ಕೋಬೋದಲ್ವ? ಆಪೋಸಿಟ್ ಏನೇ ಇದ್ದರೂ ಪರವಾಗಿಲ್ಲ, ನಾವು ಸ್ಟ್ರಾಂಗಾಗಿರಬೇಕು, ನಾವು ನಮ್ಮ ಕೆಲಸದ ಬಗ್ಗೆ ಯೋಚನೆ ಮಾಡಬೇಕು. ಹಾಗಾಗಿ ನನಗೆ ಪೂಜೆ ಅದು ಇದು ಅಂತಂದರೆ ನಂಗೆ ತುಂಬ ತುಂಬಾ ಇಷ್ಟ. ಬೇಕಂದ್ರೆ 3 ಗಂಟೆಗೆದ್ದು ಮಾಡ್ತೀನಿ, 2 ಗಂಟೆಗೆದ್ದು ಮಾಡ್ತೀನಿ, ಏನೇನು ಬೇಜಾರೇ ಅನಿಸಲ್ಲ ನನಗೆ. ತುಂಬ ಖುಷಿ, ಅವತ್ತೆಲ್ಲ ಒಂಥರ ಹಬ್ಬ ಮಾಡಿರೋ ಥರ ಫೀಲ್ ಇರುತ್ತೆ. ಸೊ ಹಾಗಾಗಿ ಇವತ್ತು ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಬಟ್ ಅದು ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ತೊಗೊಳ್ಳಿಲ್ಲ, ಅದೆಲ್ಲ ತೋರ್ಸೋದು ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ಟಿಫನ್ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಲೆಮನ್ ರೈಸ್ ಮಾಡಿ ಯಾಕೋ ಬೋಂಡ ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಸೊ ಹಾಗಾಗಿ ಬೋಂಡಕ್ಕೆ ರೆಡಿ ಮಾಡಿ ಲೆಮನ್ ರೈಸು ಮತ್ತು ಚಟ್ನಿ ಮಾಡ್ತಾಯಿದ್ದೆ. ಕಾಂಬಿನೇಷನ್ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು. ಏನೇ ನಮಗೆ ಊಟ ತಿನ್ನಬೇಕು ಅಂತ ಅನ್ಸಿದ್ರು ಅದು ನಮ್ಗೆ ಇಷ್ಟ ಆಗಿದ್ದರೆ, ಇಷ್ಟಪಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನಸ್ಸು ಎಷ್ಟು ಚೆನ್ನಾಗಿರುತ್ತೋ ನಾವು ಮಾಡೋ ಅಡುಗೆ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ನಮ್ಮ ಮುಖ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ಮನಸ್ಸು ಎಷ್ಟು ಚೆನ್ನಾಗಿರುತ್ತೋ, ಎಷ್ಟು ಒಳ್ಳೇದಿರುತ್ತೋ ನಮ್ಮ ಮುಖಗಳು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ನನಗೆ ಯಾವಾಗಲೂ ನಾನು ಇಷ್ಟ ಆಗುವಂಥ ಅಡುಗೆನೇ ಮಾಡೋವಂಥದ್ದು ಇಷ್ಟ ಆಗೋದು, <clears throat> ಮತ್ತು ಹೆಲ್ತ್ ವೈಸು ಕೂಡ ಚೆನ್ನಾಗಿರಬೇಕು. ಸೊ ತಿನ್ನೋಕ್ಕೂ ಏನು ಮೂರು ಹೊತ್ತು ಊಟದಲ್ಲಿ ಏನೇನು ಮೇಂಟೈನ್ ಮಾಡ್ಬೋದು ಅದನ್ನೆಲ್ಲ ನಾನು ಮೇಂಟೈನ್ ಮಾಡ್ತೀನಿ. ಸೊ ನನಗೆ ಯಾಕೋ ಈ ಸೋ ಸೋ ಅನ್ನೋದು ಒಂದು ಸ್ವಲ್ಪ ಹ್ಯಾಬಿಟ್ ಆಗ್ತಾಯಿದೆ ವೀಡಿಯೋದಲ್ಲಿ ಮಾತ್ರ. ರೆಗ್ಯುಲರಾಗಿ ನಾನೇನು ಆ ಥರ ಬಳಸೋದಿಲ್ಲ, ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಇವಾಗ ಚಟ್ನಿ ಮತ್ತು ರೈಸು ಎಲ್ಲ ರೆಡಿ ಆಗಿದೆ. ಗೊಜ್ಜು, ಚಿತ್ರಾನ್ನ ಗೊಜ್ಜು ಮತ್ತು ಈಗ ಬೋಂಡ ಒಂದು ಕರಿಬೇಕಾಗಿತ್ತು. ಸೊ ಕರೆದು ಆಮೇಲೆ ಟಿಫನ್ ಎಲ್ಲ ಕೊಟ್ಟು ನಾನು ತಿಂದು ಸ್ವಲ್ಪ ಗಿಡಗಳಿಗೆ ಸ್ಪ್ರೇ ಮಾಡಬೇಕಿತ್ತು. ಈ ಗಿಡಗಳು ನೋಡಿದಾಗೂ ಅಂತ ಅನಿಸುತ್ತೆ, ಹುಳಗಳು ನೋಡಿದಾಗ. ಕೆಲವೊಬ್ಬರು ಗುಣನೇ ಹಾಗೆ, ಏನಂದರೆ ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ವ. ಸೊ ಹಾಗಾಗಿ ಬೇರೆಯವರು ಅವ್ರ ಪಾಡ್ಗವ್ರು ಇದ್ರೂ ಅವ್ರು ಬಂದು ಏನಾದರೂ ಒಂದು ಕಿಟ್ಲೆ ಮಾಡ್ತಾ ಇರಬೇಕು, ನಾನು ಕೆಟ್ಟದಿದ್ದೀನಿ ಅಂತ ತೋರಿಸ್ಕೋತಾ ಇರಬೇಕು. ಸೊ ಆ ಥರ ಮಾಡ್ತಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಬೆಳಗ್ಗೆ ಟಿಫನ್ ಮಾಡಿದ್ದು ಲೇಟ್ ಇತ್ತಲ್ವ, ಹಂಗಾಗಿ ಮಧ್ಯಾಹ್ನ ಊಟ ಮಾಡಲಿಲ್ಲ. ರಾತ್ರಿ ಬೇಳೆ ಸಾಂಬಾರು ಮತ್ತು ಸ್ವಲ್ಪ ಮಶ್ರೂಮ್ ಇತ್ತು, ಮಶ್ರೂಮ್ ಫ್ರೈ ಮಾಡಿದ್ದೆ. ಆ್ಯಂಡ್ ನಾನು ರೈಸ್ನ ಹಂಗೆ ಡೈರೆಕ್ಟ್ ಕುಕ್ ಮಾಡಲ್ಲ, ಒಂದು 10ರಿಂದ 15 ನಿಮಿಷ ಇಲ್ಲ 20 ನಿಮಿಷ ಆದ್ರೂ ನಾನು ನೆನೆಸಿಟ್ಟು ಆಮೇಲೆ ಕುಕ್ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನೀವು ನೋಡಿದ್ರಲ್ವ ಹಿಂದಿನ ವ್ಲಾಗಲ್ಲಿ, ಇಡ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ದೆ. ಈಗ ಟೊಮೆಟೊ ಚಟ್ನಿ ಮತ್ತು ಪಡ್ಡು ಮತ್ತು ಇಡ್ಲಿ ಎರಡೂ ಮಾಡ್ತಾಯಿದ್ದೀನಿ. ನನಗೆ ಟೊಮೆಟೊ ಚಟ್ನಿ ಅಂದರೆ ತುಂಬ ಅಂದರೆ ತುಂಬಾ ಫೇವ್ರೇಟ್. ಯಾಕಂದರೆ ಅದೊಂಥರ ತಿಂತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಯಾಕಂದರೆ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಚಟ್ನಿ ಬರುತ್ತೆ, ಅದಂತೂ ಕನ್ಫರ್ಮ್. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಏನಿಲ್ಲ, ಸಿಂಪಲ್ಲು. ಈರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಒಣಮೆಣ್ಸಿನ್ಕಾಯಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಚಟ್ನಿಗೆ ರೆಡಿ ಮಾಡಿಟ್ಟು ಅದು ಸ್ವಲ್ಪ ಆರಬೇಕಲ್ವಾ, ಸೊ ಹಂಗಾಗಿ ಪಡ್ಡುಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಆನಿಯನ್ ಎಲ್ಲ ಹಚ್ತಾಯಿದ್ದೀನಿ. ನನಗೇನಂದರೆ ಬೆಳಗ್ಗೆನೇ ಟಿಫನ್ ರೆಡಿ ಮಾಡಿಟ್ಬಿಡಬೇಕು ಫಸ್ಟು, ಅದಾದಮೇಲೆ <clears throat> ಬೇರೆ ಕೆಲಸ ಎಲ್ಲ ನಾನು ನೋಡೋಂಥದ್ದು. ಟಿಫನ್ ಮುಗೀತು ಅಂತಂದರೆ ಟೆನ್ಷನ್ ಅಲ್ಲಿಗೆ ಮುಗೀತು ಅಂತ. ಸೊ ಇವಾಗ ಟೊಮೆಟೊ ಚಟ್ನಿನ ಗ್ರೈಂಡ್ ಮಾಡಬೇಕು, ಎಲ್ಲ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೇರಿಸ್ಕೊಂಡು ನೀವು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಸಾಲ್ಟು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಫೈನಲಿ ಪಡ್ಡು ಮತ್ತು ಇಡ್ಲಿ, ಟೊಮೆಟೊ ಚಟ್ನಿ ಎಲ್ಲ ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ಮಧ್ಯಾಹ್ನ ಲೈಟಾಗಿ, ಯಾಕಂದರೆ ಪಡ್ಡು ಎಲ್ಲ ತಿಂದಿದ್ವಲ್ಲ, ಅಷ್ಟೇನು ಜೀರ್ಣ ಆಗಿರಲಿಲ್ಲ. ಸೊ ಅದಕ್ಕೆ ಸಾಂಬಾರೇನು ಮಾಡಲಿಲ್ಲ, ವಾಂಗಿಬಾತ್ ಗೊಜ್ಜು ಮಾಡಿ ರೈಸ್ ಮಾಡೋಣ ಅಂತಂದ್ಬಿಟ್ಟು ತುಂಬ ಎಳೆ ಬದನೆಕಾಯಿ ಇತ್ತು. ಸೊ ಹಾಗಾಗಿ ವಾಂಗಿಬಾತ್ ಗೊಜ್ಜು ಮತ್ತು ರೈಸ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಎಳೆ ಬದನೆಕಾಯಿ ಇದ್ದರೆ. ಅದಕ್ಕೆ ನೀವು ಹಸಿ ಕಾಳು ಇಲ್ಲ ಹಸಿ ಬಟಾಣಿ ಆ ಥರ ಎಲ್ಲ ಆ್ಯಡ್ ಆನ್ ಮಾಡ್ಕೋಬೋದು, ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ನಾನು ಹಂಗೆ ಏನೂ ಇಲ್ಲ ಅಂತಂದರೆ ಹಂಗೆ ಪ್ಲೈನ್ ಮಾಡ್ತೀನಿ, ಇಲ್ಲ ಕಾಳುಗಳಿತ್ತು ಅಂತಂದರೆ ಅದನ್ನು ಸಪ್ರೇಟ್ ಬೇಯಿಸ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ಮನಸ್ಸು, ನನ್ನ ಆಲೋಚನೆಗಳಾಗಿರ್ಬೋದು, ಏನೇ ಒಂದಿದ್ರೂ ಎಲ್ಲ ಒಳ್ಳೇದಿರೋದಕ್ಕೆ, ಒಳ್ಳೆ ಆಲೋಚನೆ ಇರೋದಕ್ಕೆ ದೇವ್ರು ನನ್ನನ್ನು ತುಂಬ ಚೆನ್ನಾಗಿಟ್ಟಿದ್ದಾನೆ. ನನಗದು ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ನಾನು ನಂಬೋದೇನೆಂದರೆ, ನಮ್ಮ ಲೈಫಲ್ಲಿ ಅವ್ರವ್ರ ಯೋಗ್ಯತೆ ತಕ್ಕಂತೆ ಅವ್ರವ್ರಿಗೆ ಲೈಫ್ ಸಿಗುತ್ತೆ ಅನ್ನೋದು ನಾನು ತುಂಬ ನಂಬ್ತೀನಿ. ಯಾರಿದ್ದರು ಯಾರಿಲ್ಲ ಅಂತಂದರೂ ನನಗೆ ಜೀವನ ಮಾಡೋ ಕೆಪಾಸಿಟಿ ದೇವ್ರು ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ.
ಯಾರಿದ್ರೂ ಇಲ್ಲ ಅಂದರೂ ನಾವು ಬದುಕಲೇಬೇಕು. ಅದಕ್ಕೆ ನಾನೆಲ್ಲ ನನ್ನ ತಲೆನೇ ಕೆಡಿಸ್ಕೊಳೋದಿಲ್ಲ. ನನ್ನ ಯೋಗ್ಯತೆ ತಕ್ಕನಾಗಿ ನನಗೆ ಲೈಫ್ನ ಕೊಟ್ಟಿದ್ದಾನೆ ದೇವರು. ನಾನು ಅದಕ್ಕೆ ಯಾವತ್ತೂ ಥ್ಯಾಂಕ್ಫುಲ್ ಆಗಿರ್ತೀನಿ. ನಾವೆಷ್ಟು ಪೂಜೆ ಅದು ಇದು ಮಾಡ್ತೀವಿ ಮನೇಲಿ, ನಮ್ಮ ಮನೆ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಸಮೃದ್ಧಿ ಆಗುತ್ತೆ. ಇದು ನನಗೆ ಇವಾಗಿಂದ ಬಂದಿರೋವಂಥದ್ದಲ್ಲ, ನಾನು ಚಿಕ್ಕ ವಯಸ್ಸಿಂದನೂ ನನಗೆ ಪೂಜೆ ಅದು ಇದು ವ್ರತಗಳು ಅಂತಂದರೆ ತುಂಬ ಇಷ್ಟ. ಸೊ ವಾಂಗಿಬಾತ್ ಗೊಜ್ಜು ಮಾಡ್ತಾಯಿದ್ದೆ, ಹಂಗೆ ಯಾಕೋ ಟೊಮೆಟೊ ತಿನ್ನೋಂಗಾಯಿತು. ಸೊ ಹಂಗಾಗಿ ಒಂಚೂರು ಸಾಲ್ಟ್ ಹಾಕ್ಕೊಂಡು ಟೊಮೆಟೊ ಒಂದು ಪೀಸ್ ಇದು ಮಾಡಿಕೊಂಡು ತಿಂತಾಯಿದ್ದೆ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಹುಳಿ ಟೊಮೆಟೊ ತಿನ್ನೋಕ್ಕಾಗಲ್ಲ, ಫಾರಮ್ ಟೊಮೆಟೊ ಆದರೆ ತಿನ್ಬೋದು. ಸೊ ಫೈನಲಿ ಗೊಜ್ಜೆಲ್ಲ ರೆಡಿ ಆಯಿತು. ವಾಂಗಿಬಾತು, ಸ್ವಲ್ಪ ಮೊಸರನ್ನ. ಈ ಬಿಸಿಲಲ್ಲಿ ಆ್ಯಕ್ಚುಲಿ ಜಾಸ್ತಿ ಊಟ ಮಾಡೋಕ್ಕೂ ಆಗಲ್ಲಲ್ವ. ಸೊ ಫೈನಲಿ ವಾಂಗಿಬಾತು ಆ್ಯಂಡ್ ಮೊಸರನ್ನ ಎಲ್ಲ ರೆಡಿ ಮಾಡಿ ಆಮೇಲೆ ಎಲ್ಲರಿಗೂ ಊಟಕ್ಕೆ ಕೊಟ್ಟು ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ವಾಂಗಿಬಾತ್ ಗೊಜ್ಜು ಏನಿದ್ರು ಬಿಸಿ ಅನ್ನಕ್ಕಷ್ಟೇ ಟೇಸ್ಟ್ ಕೊಡೋವಂಥದ್ದು, ಆರೋಗಿರೋ ಅನ್ನಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಬಿಸಿ ಅನ್ನ, ಪುಳಿಯೋಗರೆ ಮತ್ತು ವಾಂಗಿಬಾತ್ ಏನೇ ಇದ್ರೂ ತುಂಬ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಾದಮೇಲೆ ನಾನು ಮೊಸರನ್ನ ತಿನ್ನಲಿಲ್ಲ, ಒಂದು ಗ್ಲಾಸ್ ಮಜ್ಜಿಗೆ ಕುಡಿದು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಲ್ಯಾಗ್ ಆಗಿಬಿಡುತ್ತೆ vlog. Thank you so much, thank you for watching.